ಏನಿದು ಅಮ್ಮನ ಮಕ್ಕಳು ಬರೀ ಇಂಟ್ರೆಸ್ಟಾಗಿ ಮಾತಾಡ್ತಾ ಇದ್ದೀರಿ?
ಅಪ್ಪ ಏನೂ ಇಲ್ಲಪ್ಪ, ಅದೇ ಇನ್ಸ್ಪೆಕ್ಟರ್ ಸಿದ್ದೇಶ್ ಇದ್ರಲ್ಲ ಅವ್ರ ವಿಷಯನೇ. ಅದೇ ಏನು ಹೇಳಿ, ಈ ಕಡೆ ತಿರ್ಕಳೆ, ಅದೇನು ಹೇಳು ಬಿರಿನಾ, ನಂಗೆ ಏನಂತ ಕೇಳಕ್ಕ ಕುತೂಹಲ ಆಗ್ಬಿಟ್ಟೈತಿ, ಹೇಳೆ ಸಿಂಚು.
ಅಯ್ಯೋ ನಿಮ್ಮ ಅಮ್ಮನ ಕಡೆ ಅಂತ ತಿರ್ಕೊಂಡು ಹೇಳಮ್ಮ, ಅದೇನೋ ಹೇಳು, ಬಲೆ ಅರ್ಜೆಂಟ್ ತಗೊಳ್ಳೆ.
ನೇಹ ಇಲ್ಲೇನಮ್ಮ? ನೇಹ? ಹ್ಞೂ ನೇಹನೇ, ಹೇಳು. ಅವ್ರ ಮನೆಗೆ ಹೋಗಿದ್ದೆ ನಾನು, ಆವಾಗ ಫೋಟೋ ನೋಡಿದೆ. ಫೋಟೋ ನೋಡಿದ್ರೆ ನೇಹ ಅವ್ರ ಅಪ್ಪನ್ನ ಕೇಳಿದೆ, ಯಾರ್ದು ಸರ್ ಈ ಫೋಟೋ ಅಂತ. ಮೇಡಮ್ ನನ್ನ ತಂಗಿ, ನನ್ನ ತಂಗಿ ಗಂಡ ಅಂತ ಹೇಳಿದ. ಹಾಂ, ತಂಗಿ ತಂಗಿ ಗಂಡ, ಅದಕ್ಕೆ ಸಿದ್ದೇಶ್ಗೆ ಏನು ಸಂಬಂಧ? ಅಯ್ಯೋ ರಾಮ, ನಾನು ಪೂರ್ತಿ ಹೇಳೋವರ್ಗು ಅಂತ ಕೇಳಮ್ಮ ಅಖಿಲಾಂಡೇಶ್ವರಿ. ಹ್ಞೂ ಹೇಳು. ನೇಹ ಅವರು ಡ್ಯಾಡಿ ಡ್ಯಾಡಿ ಅಂತ ಕರಿತಾಳಲ್ಲ, ಆ ಅಪ್ಪನ ಮಗಳಲ್ಲ ನೇಹ. ಮತ್ತಿನ್ಯಾರ ಮಗಳೇ? ಸಿದ್ದೇಶ್ವರ ಮಗಳು. ಇದೇನೆ ಸಿಂಚು ಹಿಂಗೆ ಹೇಳ್ತಾ ಇದ್ಯಾ? ಸಿದ್ದೇಶಪ್ಪನ್ಕಿನ್ನ ಮದ್ವೆನೇ ಆಗಿಲ್ಲ, ಸಿದ್ದೇಶ್ವರ ಮಗಳು ಅಂತ ಇದ್ಯಾ? ಹಾ, ನೇಹ ಅವ್ರ ಮಾವ ಅವರಲ್ಲ, ನೇಹ ಇವಾಗ ಡ್ಯಾಡಿ ಡ್ಯಾಡಿ ಅಂತ ಕರಿತಾವಳಲ್ಲ, ಅವ್ರ ತಂಗಿ ಗಂಡನೇ ಸಿದ್ದೇಶು. ನೇಹ ಅವ್ರ ಅಮ್ಮಗೆ ಡೆಲಿವರಿ ಆಗೋಗ ಏನೋ ಹೆಚ್ಚು ಕಡಿಮೆ ಆಗಿ ತೀರ್ಕೊಂಬಿಟ್ಟವ್ರೆ. ಆಮೇಲೆ ಸಿದ್ದೇಶ್ವರು ನನಗೆ ಮಗು ಬೇಡ ಅಂತ ಬಿಟ್ಟು ಹೊರಟೋಗ್ಬಿಟ್ಟವ್ರೆ. ಅವರು ಈ ಮಗುನ ಸಾಕ್ತಾ ಇದ್ದಿದ್ದು ಇಷ್ಟು ದಿವಸದಿಂದ. ಸರಿ ನಮ್ಮ ಸರಿ, ಇವಾಗಿನ ಕಾಲದಾಗ ಯಾರನ್ನು ನಂಬೋದು ಯಾರನ್ನು ಬಿಡೋದು? ಹಾಂ, ಆ ಹುಡುಗನ್ ನೋಡ್ತಾ ಇದ್ರೆ ಹಂಗೆ ಅನಿಸ್ತಾನೆ ಇರಲಿಲ್ಲ ಮದುವೆ ಆಗೋನೆ ಅಂತ. ನಾನು ಹಂಗೆ ಅಮ್ಮ ಅನ್ಕೊಂಡಿದ್ದಿದ್ದು, ಇವ್ರಿಗೆ ಮದುವೆನೂ ಆಗಿಲ್ಲ ಮಕ್ಕಳು ಆಗಿಲ್ಲ ಅಂತ. ನೇಹ ಅವ್ರ ಮನೆಯಲ್ಲಿ ಫೋಟೋ ನೋಡಿದಾಗೆ ನನ್ಗೆ ಅರ್ಥ ಆಗಿತ್ತು ನೇಹ ಸಿದ್ದೇಶ್ವರ ಮಗಳು ಅಂತ. ಅವ್ರ ಮಾವ ಹೇಳಿದ್ಮೇಲೆ ನಂಗೆ ಅರ್ಥ ಆಗಿತ್ತು. ಅಲ್ಲ ಬಂದಿದ್ನು ಅಂತ ಹೇಳ್ದಲ್ಲ, ಕೇಳಕ್ಕಾಗಿಲ್ಲ ಹಿಂಗೆ ನಿಮಗೆ ಮಗಳವಳಲ್ಲ, ಯಾಕೆ ನೀವು ಬಿಟ್ಟೋಗಿದ್ವು, ನಮ್ಮ ಹತ್ರ ಯಾಕೆ ವಿಷಯ ಹೇಳಿಲ್ಲ ಅಂತ ಹೇಳ್ದೆ ನಾನು. ಬೇಡವಂತೆ ಮಗು. ನೀನೇ ಕೇಳ್ಬಿಟ್ಟ ಬಾಯ್ಬಿಟ್ಟು? ಅಯ್ಯೋ ಇಲ್ಲಮ್ಮ, ನಾನು ನೇಹ ಅವ್ರ ಮಾವನ್ಗೆ ಹೇಳ್ಬಿಟ್ಟು ಬಂದಿದ್ದೆ, ನಾನು ಸಿದ್ದೇಶ್ವರನ ಕರೆಸ್ತೀನಿ, ಅವ್ರು ಬಂದಿದ ತಕ್ಷಣ ನಿಮ್ಗೆ ಫೋನ್ ಮಾಡ್ತೀನಿ, ನೀವು ಬೇಗ ಬಂದ್ಬಿಡಿ ಅಂತ. ಅವ್ರು ಬಂದಿದ ತಕ್ಷಣ ನೇಹ ಡ್ಯಾಡಿ ಡ್ಯಾಡಿ ಅಂತ ಯಾವಾಗ ಹತ್ರಕ್ಕೆ ಬಂದ್ಲೋ ಆವಾಗೇ ಗೊತ್ತಾಗ್ಬಿಡ್ತು ಸಿದ್ದೇಶ್ವರ್ಗೆ. ಗೊತ್ತಾದರೆ ನಾನು ಹೋಗ್ಬೇಕು ಹೋಗ್ಬೇಕು ಅಂತಂದರು. ಆಮೇಲೆ ನಾನು ಕೇಳಿದೆ, ಏನು ಸರ್ ನೇಹ ನಿಮ್ಮ ಮಗಳಂತೆ ಅಂತ. ಹ್ಞೂ ಮೇಡಮ್, ನೇಹ ನನ್ನ ಮಗಳೇ, ನನಗೆ ಬೇಕಾಗಿಲ್ಲ ಮಗು, ನಾನು ಸಾಕಲ್ಲ ಅಂತ ಹೇಳ್ಬಿಟ್ಟು ಎದ್ದು ಹೊರಟೋಗ್ಬಿಟ್ಟ. ಸರಿ ಸರಿ. ಅಲ್ಲ, ಮಕ್ಕಳಿಲ್ದವರು ಮಕ್ಕಳು ಬೇಕು ಅಂತ ಎಷ್ಟೋ ಬಾಧಿಗೆ ಬೀಳ್ತಾರೆ, ತಕೊಂಡೋಗಿ ಹೊಟ್ಟೆ ಗುಟ್ಟಿರೋ ಮಗುನೇ ಬೇಡ ಅಂತಾನಲ್ಲ, ಇನ್ನೆಂಥ ಮನುಷ್ಯನಿರ್ಬೇಕು ಇವನು? ಹಾಂ, ಆ ಎಳೆ ಮಗುನ ಬಿಟ್ಬಿಟ್ಟು ಹೋಗೋನೆ ಅಂತಂದರೆ ಇನ್ನೆಂಥವನಿರಬೇಕು? ಅಯ್ಯೋ, ಏನೋ ಹೆಂಡ್ತಿ ಸತ್ತೋಗ್ಬಿಟ್ಲು ಅಂತಂದ್ಬಿಟ್ರೆ ಆ ಮಗು ಬೇಡ ಅಂತ. ಹಾಂ, ಪಾಪ ನೇಹಾನ ಸಾಕಕ್ಕೆ ಅವ್ರ ಮಾವ ಎಷ್ಟು ಕಷ್ಟಪಟ್ಟವ್ರೆ. ಹಾಂ, ಹೋಗಿ ಹೋಗಿ ಇಂಥ ಸಿದ್ದೇಶ್ನ ಮದುವೆ ಆಗು ಆಗು ಅಂತ ಹೇಳ್ತೀಯಲ್ಲಮ್ಮ, ನೇಹ ಏನಾದರೂ ನಮಗೆ ಪರಿಚಯ ಆಗಲಿಲ್ಲ ಅಂತಂದರೆ ಈ ವಿಷಯ ಹಿಂಗೆ ಇರ್ತೈತೆ ತಾನೇ ಗುಟ್ಟಾಗಿನೇ. ಹಾಂ, ನೇಹ ಪರಿಚಯ ಆಗಿ ಗೊತ್ತಾಗಿದ್ದೆ ನಮ್ಗೆ ಒಳ್ಳೇದಾಯ್ತಮ್ಮ. ಅಲ್ಲ, ಮಗು ಬೇಡ ಬೇಡ ಅನ್ಬಿಟ್ನಾ? ಹ್ಞೂನಮ್ಮ, ಮಗು ಬೇಡ ಬೇಡ ಅಂತ ಹೇಳ್ದ, ಕಡ ಖಂಡಿತವಾಗಿ ಹೇಳ್ಬಿಟ್ಟ, ನನಗೆ ಬೇಡ ಬೇಡ ಆ ಮಗು ಅಂತ. ಬೇಕಾಗಿದ್ರೆ ಆವತ್ತೇ ತೊಗೊಂಡೋಗ್ತಾ ಇದ್ದೆ, ನನಗೆ ಬೇಡ ಬೇಡ ಅಂತ ಹೇಳ್ಬಿಟ್ಟಮ್ಮ. ನಾನು ಇರಬೇಕಾಗಿತ್ತು, ಕಪಾಳಕ್ಕೆ ಹೇಳ್ಬಿಡ್ತಾ ಇದ್ದೆ. ಹೋಗ್ಲಿ ಬಿಡಮ್ಮ, ಅವ್ರವ್ರು ಮಾಡಿದ್ದು ಅವ್ರವ್ರು ಅನ್ಭವಿಸ್ತಾರೆ. ಏನೋ ಅವನು ಹೊಸ ಜೀವನ ಕಂಡ್ಕೊಬೇಕಂತೆ, ಆ ಹೊಸ ಜೀವನದಾಗ ಇನ್ನೆಷ್ಟು ಚೆನ್ನಾಗಿರ್ತಾನೋ ನೋಡಬೇಕು. ಆಮೇಲೆ ನೀವಂದ್ರೆ ನಂಗೆ ತುಂಬ ಇಷ್ಟ, ನೀವು ನೋಡಿದಾಗಿಂದ ನಾನು ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೀನಿ, ನಿಮ್ಮ ಜೊತೆನೇ ಜೀವನ ಪೂರ್ತಿ ಇರಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾನಮ್ಮ. ಆವಾಗ ನನಗೆ ಬಂದಿದ್ದ ಕೋಪಕ್ಕೆ ಆದರೂ ಸುಮ್ಮನೆ ಇದ್ದೆ ನಾನು.
ಕಪಾಳಕ್ಕೆ ಕೊಡಕ್ಕಾಗ್ತಾ ಇರ್ಲಿಲ್ಲ. ಏನ್ ನಿಂಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವೇನೋ? ಇರೋ ಒಂದು ಮಗುನ್ ಸಾಕ್ದೆ ಬಿಟ್ಟೋಗಿದ್ಯಾ, ಇನ್ನ ಎಂಟಿ ಇದ್ದಿದ್ರೆ ಇನ್ನೆಷ್ಟು ಮಾತ್ರ ಇರ್ತಾ ಇದ್ದೆ ಅಂತ.
ಯಾಕೆ ಬೇಕು ಬಿಡು, ಯಾಕೆ ಬೇಕು ಬಿಡು. ನಾನು ಸ್ವಲ್ಪ ಹೊತ್ತು ಮಲ್ಕೊಂತೀನಿ, ಬಿಟ್ಟಾಕ್ರಿನ. ಅವ್ನು ಯಾರೋ ಏನೋ ಅವನ ಕತೆ, ಇನ್ಯಾಕೆ ನಿಮಗೆ ಇನ್ನು ಮಾತಾಡ್ಬೇಟ್ರೆ ಅವನ ವಿಷಯ.
ಹ್ಞೂ ಸರಿ, ಹೋಗ್ರಿ ಮಲ್ಕೋಗ್ರಿ. ಹುಡುಗರಲ್ಲಿ
ಆಚೆ ಆಟ ಆಡ್ತಾವ್ರೆ.
ಅಲ್ಲಮ್ಮ, ಒಂದ್ ವೇಳೆ ನಿಮ್ಮ ಬಲವಂತಕ್ಕೆಲ್ಲ ಏನಪ್ಪ ನಮ್ಮ ಅಪ್ಪ ಅಮ್ಮ ನಮ್ಮ ಅಣ್ಣವರು ಇಷ್ಟು ಕೇಳ್ಕೊಂತವ್ರೆ, ನಮ್ಮ ಅಕ್ಕ ಮದುವೆ ಆಗ್ಬಿಡೋಣ ಅಂತ ಏನಾದರೂ ನಾನೇನಾದರೂ ಮನ್ಸು ಮಾಡಿದಿದ್ರೆ ನನ್ನ ಜೀವನ ಏನಮ್ಮ ಆಗ್ತಾಯಿತ್ತು? ಹಾಂ, ಅಲ್ಲ ಎಳೆ ಕಂದನ್ನೇ ಬೇಡ ಅಂತಾನಲ್ಲಮ್ಮ ಅವನು, ಇನ್ನೆಷ್ಟು ಮಾತ್ರ ಇರ್ಬೇಕಮ್ಮ? ಹಾಂ, ಒಂಚೂರು ಅನುಮಾನ ಬಂದಿಲ್ಲ ನೋಡು, ಅವ್ನಿಗೆ ಮದುವೆ ಆಗೈತೆ ಅವ್ನ ಮಗು ಆಗೈತೆ ಅಂತ ಅನುಮಾನ ಬರೋಕ್ಕೆ. ಅವ್ನು ಬೆಂಗಳೂರಲ್ಲಿ ಅಷ್ಟು ದಿನ ಇದ್ನಲ್ಲಮ್ಮ, ಒಂದ್ ದಿವಸನೂ ನೇಹ ನೋಡಕ್ ಹೋಗ್ಲಿಲ್ವಂತೆ ಅವನು. ಒಂದೇ ಒಂದು ದಿವಸ ಅವತ್ತು ಬೇಡ ಅಂತ ಬಿಟ್ಟು ಹೋದನು, ಒಂದು ದಿವಸನೂ ಬಂದು ಮಗು ಹೆಂಗಿದೆ ಅಂತ ಸಹ ನೋಡಿಲ್ವಂತೆ. ಸಿದ್ದೇಶ್ವರ ಅಮ್ಮನೂ ಇಲ್ಲ, ಸಿದ್ದೇಶು ಇಲ್ಲ, ಇಬ್ರು ಬಂದಿಲ್ಲಂತಮ್ಮ ಮಗು ನೋಡಕ್ಕೆ. ನೀನ್ ಎಂಥ ಜನ ಇರ್ಬೇಕಮ್ಮ. ಇವಾಗ ನೀನು ಬರ್ದೇ ಇದ್ದಿದ್ರು ನಾವು ಫೋನ್ ಮಾಡಿ ಕರ್ಸ್ಕೊಂತ ಇದ್ವಮ್ಮ. ಯಾಕಂತಂದ್ರೆ ಉಮಾ ಇದ್ರಲ್ಲ, ಉಮಾನು ನೇಹ ಅವ್ರ ಮಾವ ಅವ್ರಿಬ್ರಿಗೂ ಮದುವೆ ಮಾಡಿಸ್ಬೇಕಂತಮ್ಮ. ಅವರು ಒಬ್ರನ್ನೊಬ್ರು ಇಷ್ಟಪಟ್ಟವ್ರೆ. ಅಯ್ಯೋ ಮಾಡಿಸ್ರಮ್ಮ ಪಾಪ, ಆ ಹುಡ್ಗಿಗೂ ಯಾರು ಇಲ್ಲ ಏನೂ ಇಲ್ಲ. ಈ ಹುಡುಗನ್ಗೂ ಒಂದು ಆಸರೆ ಆತೈತೆ, ನೇಹಗೂ ಒಳ್ಳೆ ತಾಯಿ ಸಿಕ್ತಂಗೆ ಆತೈತೆ, ಆ ಹುಡ್ಗಿನೂ ಒಳ್ಳೆ ಒಳ್ಳೆ. ಹ್ಞೂನಮ್ಮ ಪಾಪ ಒಳ್ಳೆ ಹುಡುಗಿ ಆ ಹುಡುಗಿನೂ. ಅದೇ ಇಬ್ರಿಗೂ ಮದುವೆ ಮಾಡಿಸ್ಬೇಕು ಅಂತಮ್ಮ. ಎಲ್ಲಾದರೂ ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಬರೋಣ ಅಂತ. ಅಯ್ಯ ಸಿಂಪಲ್ ಆಗಿ ಅಲ್ದ್ರೆ ಗ್ರ್ಯಾಂಡಾಗಿ ಚೌಟ್ರಿನಾಗ ಮಾಡೋಣ ಬಿಡು, ಅದಕ್ಕೇನಂತೆ. ಅವರಿಬ್ರು ಇಷ್ಟಪಡ್ತಾ ಇಲ್ಲಮ್ಮ, ಸಿಂಪಲ್ ಆಗಿ ಮಾಡ್ಕೊಳ್ಳೋಣ ಅಂತವ್ರೆ. ಓ ಹೌದಾ, ರಿಜಿಸ್ಟರ್ ಆಫೀಸ್ಗೆ ಹೋಗಿ ಆಮೇಲೆ ಎಲ್ಲಾದ್ರೂ ದೇವಸ್ಥಾನ ಹತ್ರ ಹೋಗಿ ಮದುವೆ ಮಾಡ್ಕೊಂಬರ್ಬೇಕಮ್ಮ. ಹ್ಞೂನಮ್ಮ, ಫಸ್ಟು ರಿಜಿಸ್ಟರ್ ಮ್ಯಾರೇಜ್ ಮಾಡಿಬಿಟ್ಟೆ ಆಮೇಲೆ ದೇವಸ್ಥಾನ ಹತ್ರ ಹೋಗೋದು.
ಬಿಡೆ ಮುಕ್ತ, ಇದು ನಂದು ಬಿಡೆ. ಇವಾಗ ಹೊಡಿತೀನಿ ನೋಡ್ತಾ ನಿನ್ನ, ಬಿಡು. ಅಖಿಲ ಅಜ್ಜಿ, ಅಖಿಲ ಅಜ್ಜಿ, ನೋಡ್ ಬಾ ಇವ್ಳು ಮುಕ್ತ.
ಅಯ್ಯೋ ಇವ್ರದ್ದೊಂದು ಕತೆನಮ್ಮ, ಮನೆಗೂ ಅದೇ ಗೋಳೆ ಇಲ್ಲೂ ಅದೇ ಗೋಳೆ. ಸಿಂಚು, ಸಂಗೀತ, ಇನ್ನು ಅವನ ವಿಷಯ ಮಾತಾಡೋದು ಬೇಡಮ್ಮ. ನಾವು ಏನೋ ಮುಂದೆ ಆಗೋ ಕೆಲ್ಸಕ್ಕೆ ನೋಡೋಣ. ಫಸ್ಟು ಮಕ್ಕಳಿಗಂಗೆ ವರ್ಷದ ಬರ್ತ್ಡೇ ಮುಗಿಸ್ಬಿಟ್ಟು ಅವು ಮಗುನ ಭೂಷಣ್ಗೆ ಮದುವೆ ಮಾಡಿಬಿಡೋಣ. ಹ್ಞೂ ಸರಿನಮ್ಮ, ಆಯಿತು. ಅಮ್ಮ ಕಾರ್ಡೇನು ಹೊಡ್ಸಲ್ಲಮ್ಮ? ಹೊಡ್ಸ್ಬೇಕಮ್ಮ ಕಾರ್ಡು. ಕಾರ್ಡ್ ಹೊಡ್ಸಿದ್ರತೈತ, ನಾಮಕರಣ ಆಗಿದ್ದಿದ್ದು ಹೊಡ್ಸ್ತಾ ಇರಲಿಲ್ಲ. ಹಾಂ ಹೊಡ್ಸ್ಬೇಕು, ಇಬ್ಬರದು ಮಕ್ಕಳು ಒಂದೇ ಕಾರ್ಡಲ್ಲೇ ಹಾಕ್ಬಿಟ್ಟು ಹೊಡ್ಸ್ಬೇಕು. ಅಮ್ಮ ಶೋಭಿತಾ ಮಗು ವಿಜಯ್ ಧನು ಫೋನ್ ಮಾಡಿದ್ದಮ್ಮ. ಧನುವರ ಅಪ್ಪನೇನ ಭದ್ರಪ್ಪನು ಮೂರು ಜನಕ್ಕೂ ಒಂದೇ ಕಿತ ಮಾಡೋದು ಚೆನ್ನಾಗಿರಲ್ಲ, ಬೇಡ ಆ ಎರಡು ಮಕ್ಳಿಗೆ ಆಗೋಗ್ಲಿ, ಆಮೇಲೆ ನಾವು ಮಾಡೋಣ ಅಂತ ಹೇಳಿದ್ನಂತೆ. ಅದಕ್ಕೆ ಆಯಪ್ಪನ ಹೇಳಿದ್ದು ಸರಿನೇ, ಮೂರು ಮಕ್ಳಿಗೂ ಒಂದೇ ಕಿತ ಮಾಡ್ಕೊಡ್ತಮ್ಮ. ಹ್ಞೂ ಬೇಡಮ್ಮ, ಮೂರು ಮಕ್ಳಿಗೆ ಒಂದೇ ಸತಿ ಮಾಡೋದು ಬೇಡ. ಕಾರ್ಡೆಲ್ಲ ಒಡ್ಸ್ಬಿಟ್ರಮ್ಮ? ಇನ್ನ ಇಲ್ಲಮ್ಮ, ಇನ್ನ ಇಲ್ಲ, ಕಾರ್ಡೆಲ್ಲ ಒಡ್ಸಿಲ್ಲ. ಏನಮ್ಮ ಸಂಗೀತ, ರಾಜಪ್ಪನ ಹೆಸರು ಹಾಕಿಸೋದಾ ಬೇಡ? ಹ್ಞೂ ಬೇಡಮ್ಮ, ನನ್ನ ಹೆಸರು ನನ್ನ ಮಗನ ಹೆಸರು ಹಾಕಿಸಿರಿ ಸಾಕು, ಬೇಡ ಬೇಡ. ಅದಂಗ ಆತೈತಕ್ಕ, ಗಂಡ ಹೆಂಡತಿ ಹೆಸರು ಹಾಕ್ಸ್ಬೇಕು ತಾನೆ? ಇವಾಗ ಸವಿತಾ ಅತ್ತಿಗೆ ವಿಜಯಣ್ಣ ಹೆಸರು ಹಾಕ್ತಾರೆ, ಅಪ್ಪನ ಅಮ್ಮನ ಹೆಸರು ಹಾಕ್ತಾರೆ. ಹಾಂ, ನಿನ್ನೇನು ಒಂಟಿಯಾಗಿ ಹಾಕಕತ್ತೀತಾ? ಹಾಂ, ಹ್ಞೂ ಸಿಂಚು, ನನಗಿಷ್ಟ ಇಲ್ಲ. ಅವ್ರ ಹೆಸರು ಹಾಕ್ತೀನಿ ಅನ್ನಂಗಿದ್ರೆ ನನ್ನ ಮಗನ ಬರ್ತ್ಡೇನೇ ಸೆಲೆಬ್ರೇಷನ್ ಮಾಡೋದು ಬೇಡ, ಹಂಗೆ ಇಟ್ಬಿಡ್ಲಿ ಬಿಡು. ಹೆಂಗೋ ನಾನು ಆದಿತ್ಯ ಅಂತ ಹೆಸರಿಕ್ಕಿದ್ದೀನಿ, ಆ ಹೆಸರಲ್ಲೇ ಇಟ್ಬಿಡ್ಲಿ ಬಿಡು. ಎಲ್ಲಾದ್ರೂ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಬರ್ತೀನಿ. ಹಂಗೆಲ್ಲ ಮಾತಾಡಿದ್ರೆ ಆತೈತೇನಮ್ಮ? ಹಾಂ, ಇವಾಗ ಇಬ್ಬರು ಮಕ್ಕಳಿಗೂ ಮನೆ ದೇವಸ್ಥಾನಕ್ಕೆ ಹೋಗಿ ಊಟ ಕೂದಲು ಬೇರೆ ಕೊಡಬೇಕು, ಹಂಗೆಲ್ಲ ಮಾತಾಡಿದ್ರೆ ಆತೈತಾ? ಇಲ್ಲಮ್ಮ, ಬೇಡಮ್ಮ, ಅವ್ರ ಹೆಸರು ಹಾಕ್ಸೋದು ಬೇಡ ಕಾರ್ಡಲ್ಲಿ, ನಂಗೆ ಇಷ್ಟ ಇಲ್ಲಮ್ಮ. ಸುಮ್ಮನೆ ನೀವು ಹೇಳಿದ್ದೆ ಹೇಳಿ ನನ್ನ ಮನ್ಸಿಗೆ ನೋವು ಮಾಡಬೇಡಮ್ಮ. ಬೇಡ ಬಿಡಕ್ಕ, ಬೇಡ ಬಿಡು, ಅದಕ್ಕೆಲ್ಲ ನೀನು ಬೇಜಾರು ಮಾಡ್ಕೊಂಬೇಡ ಬಿಡು. ಸರಮ್ಮ, ಇವಾಗ ಇಲ್ಲಿ ಯಾರ್ಯಾರನ್ನ ಕೂಗೋದು? ರಾಜಪ್ಪನವ್ರ ಮನೆಗೆ ಕೂಗ್ಬೇಕಾ, ಅವ್ರ ಅಣ್ಣನ ಮನೆಗೆ ಕೂಗ್ಬೇಕಾ? ಹಾಂ, ಯಾರ್ಯಾರನ್ನ ಕೂಗ್ಬೇಕಮ್ಮ? ಆ ಎರಡು ಮನೆ ಬಿಟ್ಟು ಇನ್ನು ಊರಾಗಿನ ಎಲ್ಲ ಮನೆಗಳು ಕೂಗಮ್ಮ, ಆ ಎರಡು ಮನೆ ಮಾತ್ರ ಬೇಡಮ್ಮ, ನಂಗೆ ಇಷ್ಟ ಇಲ್ಲಮ್ಮ. ಅಲ್ಲಮ್ಮ, ಈಗ ಇರೋದೇ ಅವರಲ್ಲ, ಹಾಂ, ಅವ್ರು ಇಲ್ದಿದ್ರೆ ಹೆಂಗಮ್ಮ? ನಮ್ಮ ಮನೆಗಳಾಗೆಲ್ಲ ನಾನು ಅಪ್ಪನ ತೊಡೆ ಮೇಲೆ ಕುಳಿಸ್ಕೊಂಡು ಗುಂಡು ಮಾಡಿಸೋದು, ಅಪ್ಪನ ತೊಡೆ ಮೇಲೆ ಕುಳಿಸ್ಕೊಂಡು ಕಿವಿ ಚುಚ್ಚೋದು. ಹಾಂ, ರಾಜಪ್ಪನಿಲ್ಲ ಅಂತಂದ್ರೆ ಹೆಂಗಮ್ಮ? ಹೌದಮ್ಮ, ಈ ಥರ ಶಾಸ್ತ್ರಗಳೆಲ್ಲ ಆಯ್ತಾ? ಹ್ಞೂನಮ್ಮ, ನಮ್ಮ ಮನೆಗಳಾಗೆಲ್ಲ ಹಂಗೆ ತಂದೆ ತೊಡೆ ಮೇಲೆ ಮಗುನ ಕೂರಿಸ್ಬಿಟ್ಟು ಉಟ್ ಕೂದಲು ತೆಗೆಯೋದು, ಕಿವಿನೂ ಅಷ್ಟೇ, ಕಿವಿನೂ ತಂದೆ ತೊಡೆ ಮೇಲೆ ಕೂರಿಸ್ಕೊಂಡು ಕಿವಿನೂ ಚುಚ್ಚಿಸ್ಬೇಕು. ಇವಳು ನೋಡಿದ್ರೆ ಹಿಂಗಂತವಳೆ, ಏನು ಮಾಡೋದು ಅಮ್ಮ? ನನ್ನ ಮಗನ ಗುಂಡು ಮಾಡಿಸೋದು ಬೇಡ, ಕಿವಿ ಚುಚ್ಚೋದು ಬೇಡ, ಏನು ಮಾಡೋದು ಬೇಡ, ಸುಮ್ಮನೆ ಇದ್ಬಿಡಮ್ಮ. ಅಪ್ಪಗೆ ಮಾತ್ರ ಮಾಡ್ರಮ್ಮ, ನನ್ನ ಮಗನಿಗೇನು ಮಾಡೋದು ಬೇಡ. ಹಂಗಂದ್ರೆ ಆತೈತೇನಮ್ಮ? ಹಾಂ, ಹಂಗಂದ್ರೆ ಆತೈತಾ? ಹಂಗೆ ಅನ್ಕೂಡ್ದು. ಮಗು ಉಟ್ ಕೂದಲು ತೆಗಿಯಬೇಕಮ್ಮ, ಇಲ್ಲ ಅಂತಂದ್ರೆ ಒಂದರಿಂದ ಒಂದು ಕಷ್ಟಗಳು. ಆಮೇಲೆ ಮಗು ಹಠ ಜಾಸ್ತಿ ಮಾಡ್ತಾನಮ್ಮ, ಉಟ್ ಕೂದಲು ತೆಗಿಲ್ಲ ಅಂತಂದ್ರೆ ಅಳೋದು, ಜ್ವರ ಬರೋದು, ಮಗು ತೆಗ್ದೋಗ್ಬಿಡ್ತಾನೆ ಅಷ್ಟೇ. ಮಗುಗೆ ಉಟ್ ಕೂದಲು ತೆಗಿಲಿಲ್ಲ ಅಂತಂದ್ರೆ ಎಷ್ಟು ಬಾಧೆ ಆತೈತೆ, ಹಿಂದಿಂದ ಹಿಂದಿಂದ ಹುಷಾರಿಲ್ದಿರ ಆಗೋದು, ಹಾಂ, ಏನೇನೋ ಆತೈತೆ, ನಿನ್ಗೆ ಗೊತ್ತಾಗಲ್ಲ. ನಾನು ತೊಡೆ ಮೇಲೆ ಕುಳ್ಸ್ಕೊಂತೀನಮ್ಮ, ಅದೇನು ಶಾಸ್ತ್ರ ಮಾಡಬೇಕು ಮಾಡ್ಬಿಟ್ರಮ್ಮ. ಸುಮ್ಮನೆ ನನ್ಗೆ ಪದೇ ಪದೇ ಅವ್ರ ಹೆಸರುಗಳೆಲ್ಲ ನನ್ನ ಮುಂದೆ ಹೇಳಿ ನಂಗೆ ಬೇಜಾರಿಸ್ಬೇಡಮ್ಮ. ಏನಮ್ಮ ಮಾಡೋದು ಸಿಂಚು, ಏನು ಮಾಡೋದು ಹೇಳು? ಈ ಶಾಸ್ತ್ರ ಮಾಡಿಲ್ಲ ಅಂತಂದ್ರೆ ಹಾಂ ಹೆಂಗೆ? ತಂದೆ ಇರಬೇಕು. ಅಕ್ಕನ ಕೇಳ್ತಾ ಇಲ್ಲಲ್ಲಮ್ಮ. ಹಾಂ, ಆವಾಗ ಆತ ನಾಮಕರಣ ಮಾಡಿಬಿಟ್ಟಿದ್ರೆ ಈ ಬಾಧೆ ಇರ್ತಾ ಇರಲಿಲ್ಲ. ಆತ ಮನೆ ದೇವಸ್ಥಾನಕ್ಕೆ ಹೋಗಿ ಉಟ್ಕೂದ್ಲು ಕೊಟ್ಕೊಂಬಂದು ಬಂದ್ಬಿಡ್ಬೋದಾಗಿತ್ತು ಆರಾಮಾಗಿ. ಓ, ಇವಾಗ ಇಲ್ದಿದ್ದು ಬಾಧಿಗ್ಲಮ್ಮ. ಆವಾಗ ನಾಮಕರಣ ಆಗಿದ್ದಿದ್ರು ಇವಾಗ ಉಟ್ಕೂದ್ಲು ಕೊಡಕ್ಕನ ಅವ್ರ ಅಪ್ಪನ ಬೇಕಾಗಿತ್ತಲ್ಲಮ್ಮ. ಹಾಂ, ಏನೇನು ತಂದಿದ್ಯಮ್ಮ? ಮಕ್ಕಳು ಕೊಡವೇ ಇಲ್ಲ. ಎರಡು ಕೈಗೂ ಬಳೆಗಳು, ಒಂದೊಂದು ಬಳೆ ಅಮ್ಮ, ದಪ್ಪ ದಪ್ಪ ಬಳೆಗಳು, ಒಂದು ಐದೈದು ಉಂಗುರ. ಆಮೇಲೆ ಇವನ್ಗೂ ಬಳೆಗಳು ತಂದಿದ್ದೀನಿ ಬಂಗಾರವು. ಇವನ್ಗೂ ಎರಡು ಕಚ್ಚೇನು, ಅವನಿಗೂ ಎರಡು ಕಚ್ಚೇನು, ಕಾಲಕ್ಕೆ ಚೈನುಗಳು ಎಲ್ಲ ಮಾಮೂಲಿ ತರೋವೆಲ್ಲ ತಂದಿದ್ದೀನಮ್ಮ. ಬಳೆಗಳು ಅಂತಂದ್ರೆ ಎಲ್ಲ ಕಟ್ಕಗಳ ಥರ ಅವೆ, ಚೆನ್ನಾಗವೆ. ಮೈನ್ ಅಪ್ಪನ ರಾಜಪ್ಪನ ಇಲ್ಲಲ್ಲಮ್ಮ, ಏನು ಮಾಡೋದು? ಏನು ಮಾಡ್ತಾಳ ಇನ್ನೊಂದ್ಸತಿ ಕೇಳಿ ನೋಡೋಣ. ಏನೋ ಇವಾಗ ಬೇಜಾರಾಗವಳೆ, ಆಮೇಲೆ ನಗ್ನಗ್ತಾ ಇದ್ದಾಗ ಕೇಳಿ ನೋಡೋಣ ತಡಿ.